ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲಯನ್ ಕುಮಾರ್. ನಿನ್ನೆ ಒಂದು ತೀರ್ಮಾನಕ್ಕೆ ಒಂದು ಫ್ಯಾಮಿಲಿ ಕರೆದಿದ್ರು, ನಾನು ಹೋಗಿದ್ದೆ. ಅಲ್ಲಿದು ಒಂದು ಸ್ವಲ್ಪ ವಿಚಾರಗಳನ್ನ ಹೇಳ್ತೀನಿ, ತುಂಬಾ ವಿದ್ಯಾರ್ಥಿಗಳಿಗೆ ಮಕ್ಕಳಿಗೆ ತುಂಬಾ ಅದು ಯೂಸ್ಫುಲ್ ಆಗುತ್ತೆ. ಏನಂತಂದ್ರೆ, ನಿನ್ನೆ ಹೋಗಿದ್ದು ಆ ಹುಡುಗಿ ಒಂದು ಹುಡುಗನ ಜೊತೆ ಮೂರು ವರ್ಷ ಒಂದು ಹುಡುಗನ ಜೊತೆ ಲವ್ ಮಾಡಿರ್ತಾಳೆ. ಆ ಹುಡುಗ ಮೂರು ವರ್ಷ ಸತತವಾಗಿ ಆ ಹುಡುಗಿನ ಬಹಳ ಇಷ್ಟಪಟ್ಟಿರ್ತಾನೆ. ಆ ಹುಡುಗಿ ಏನೋ ಒಂದು ಅವನ ಜೊತೆ ಓಡಾಡಿರ್ತಾಳೆ, ಆದ್ರೆ ಪ್ರೀತಿ ಮಾತ್ರ ಮಾಡಿರಲ್ಲ. ಆ ಹುಡುಗಿ ಏನ್ ಮಾಡ್ತಾಳೆ, ಮೂರು ತಿಂಗಳ ಹಿಂದೆ ಬೇರೆ ಹುಡುಗನ ಜೊತೆಗೆ ಪ್ರೀತಿ ಮಾಡಿರ್ತಾಳೆ. ಆ ಹುಡುಗ ಮೂರು ವರ್ಷ ಲವ್ ಮಾಡಿರೋನು ಇದುವರೆಗೂ ಕಾಯ್ಕೊಂಡು ಕೂತಿರ್ತಾನೆ. ಈ ಮೂರು ತಿಂಗಳಿಂದ ಲವ್ ಮಾಡ್ಕೊಂಡು ಓಡಾಡಿ ಅಲ್ಲಿ ಇಲ್ಲಿ ಬೆಟ್ಟ ಬಲ್ಮುರಿ ಅಲ್ಲಿ ಇಲ್ಲಿ ಎಲ್ಲ ಸಿಕ್ಕಾಬಟ್ಟೆ ಹೊಸ ಹುಡುಗನ ಜೊತೆ ಓಡಾಡ್ಬಿಡ್ತಾಳೆ. ಕೊನೆಗೆ ಆ ಹುಡುಗ ಬಂದು ರೋಡಲ್ಲಿ ಸಿಗ್ತಾಳೆ. ಇಬ್ರು ಒಟ್ಟಿಗೆ ಸಿಕ್ಕಿದಾಗ ಆ ಹುಡುಗಿನ ಕೇಳ್ತಾನೆ, ನನ್ನ ಜೊತೆ ಮೂರು ವರ್ಷ ಲವ್ ಮಾಡ್ತಿದ್ದೀನಿ ಅಂತ ಹೇಳಿ ಮೆಸೇಜ್ ಮಾಡ್ತಿದ್ದೆ, ಈ ಹುಡುಗನ ಜೊತೆ ಓಡಾಡ್ತಿದ್ಯಲ್ಲ ಅಂತ. ನಾನದು ನಿನ್ನನ್ನು ಇಷ್ಟಪಟ್ಟಿರ್ಲಿಲ್ಲ, ನಿನ್ನ ಹಿಂಸೆಗೆ ನಾನು ಓಡಾಡ್ತಿದ್ದೆ ಅಂತ ಹೇಳಿದ್ರು. ಕೊನೆಗೊಂದಿನ ಏನಾಯ್ತು ಅಂದ್ರೆ, ಆ ಹುಡುಗ ಈಗ ಹೊಸದಾಗಿ ಲವ್ ಮಾಡಿರೋ ಹುಡುಗ ಆ ಹುಡುಗಿನ ಎಲ್ಲಾ ತರದ ಯೂಸ್ ಮಾಡಿಕೊಂಡು ಬ್ರೇಕಪ್ ಅಂತ ಹೇಳಿ ಒಂದು ಮೆಸೇಜ್ ಹಾಕಿರ್ತಾನೆ. ಆ ಮೆಸೇಜ್ ನೋಡಿದ ಹುಡುಗಿ ಕೊನೆಗೆ ದೊಡ್ಡವ್ರನ್ನ ಹಿಡಿದು ಅವ್ರು ನನಗೆ ಬೇಕೇ ಬೇಕು ಅಂತ ಗಲಾಟೆ ಮಾಡ್ತಾಳೆ. ಆ ಹುಡುಗನಿಗೆ ಫೋನ್ ಮಾಡಿದಾಗ ಹುಡುಗ ಏನ್ ಹೇಳ್ದ ಅಂತಂದ್ರೆ, ಮೂರು ವರ್ಷ ಹಿಂದೆ ಲವ್ ಮಾಡಿರೋ ಹುಡುಗನ್ ಬಿಟ್ಟು ಬಂದ್ಲು, ಇಪ್ಪತ್ತು ವರ್ಷ ಸಾಕಿದ ತಂದೆ ತಾಯಿಗಳನ್ನ ಬಿಟ್ಟು ನನ್ನ ಜೊತೆ ಎರಡು ದಿನ ಓಡಾಡಿದ್ಲು ಹೊರಗಡೆ, ನಾಳೆ ದಿನ ನಾನು ಮದುವೆ ಆದ್ಮೇಲೆ ನನ್ನನ್ನು ಬಿಟ್ಟು ಹೋಗಲ್ಲ ಅಂತ ಏನ್ ಗ್ಯಾರಂಟಿ, ಅದಕ್ಕೆ ನಾನು ಅವಳನ್ನ ಬಿಟ್ಟೆ ಅಂತ ಒಂದು ಪದ ಹೇಳ್ದ. ಸ್ನೇಹಿತರೆ, ವಿದ್ಯಾರ್ಥಿಗಳೇ, ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ, ಯಾರನ್ನ ಇಷ್ಟಪಡಬೇಕು ಯಾರನ್ನ ಬಿಡಬೇಕು ಅನ್ನೋದು ಸ್ವಲ್ಪ ತಲೆಯಲ್ಲಿ ಪರಿಜ್ಞಾನವಿರಲಿ. ನಂಬಿಕೆ ಇರೋರನ್ನ ಇಟ್ಕೊಂಡು ಪ್ರೀತಿ ಮಾಡಿ. ಯಾರು ನಿಮ್ಮ ಮೇಲೆ ನಂಬಿಕೆ ಇಟ್ಟಿರ್ತಾರೋ, ಆಮೇಲೆ ನಿಮ್ಮನ್ನ ಹೆಚ್ಚಾಗಿ ಯಾರು ಪ್ರೀತಿ ಮಾಡ್ತಾರೋ ಅಂಥವ್ರನ್ನ ಪ್ರೀತಿ ಮಾಡಿ, ಕೈ ಕೊಡೋರ್ನೆಲ್ಲ ಪ್ರೀತಿ ಮಾಡಬೇಡಿ.